ಕೇರಳ ಭೂಕುಸಿತಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಂತಾಪವನ್ನ ಸೂಚಿಸಿರುವಂತದ್ದು. ಕೇರಳ ಸಿಎಂ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಸಕಲ ನೆರವಿನ ಭರವಸೆಯನ್ನ ಕೊಡಲಾಗಿರುವಂತದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ.
ವಿಪರ್ಯಾಸ ಅಂದ್ರೆ ಶಿರೂರಲ್ಲಿ ಕೇರಳ ಮೂಲದ ಚಾಲಕ ಅರ್ಜುನ್ ಕಾರ್ಯಾಚರಣೆ ನೀವು ನಿಲ್ಲಿಸಬೇಡಿ ಅಂತೇಳಿ ಮೊನ್ನೆ ತಾನೇ ಕೇರಳ ಸಿಎಂ ನಮ್ಮ ಸಿಎಂ ಸಿದ್ದರಾಮಯ್ಯ ಹತ್ರ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಅಲ್ಲೇ ಒಂದು ದೊಡ್ಡ ದುರಂತ ಈಗ ಸಂಭವಿಸಿದೆ. ಹಾಗಾಗಿ ತ್ವರಿತಗತಿಯಲ್ಲಿ ಸರ್ಕಾರ ಕೂಡ ಕಾರ್ಯಾಚರಣೆ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದೆ. ಇನ್ನೊಂದ್ ಕಡೆ ನರೇಂದ್ರ ಮೋದಿ ಅವರು ಕೂಡ ಇಲ್ಲಿ ಸಾಂತ್ವನವನ್ನ ಹೇಳೋದ್ರ ಜೊತೆಗೆ ತುರ್ತಾಗಿ ಪರಿಹಾರ ಕಾರ್ಯಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ ಈ ಘಟನೆಗೆ.
ನಮ್ಮ ಮೃತರ ಕುಟುಂಬಕ್ಕೆ ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಗಾಯಾಳುಗಳಿಗೆ ತಲಾ 50,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿರುವಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ದಾರೆ. ಆ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ಗೊತ್ತಾಗ್ತಿದ್ದ ಹಾಗೆ ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಘಾತವನ್ನು ವ್ಯಕ್ತಪಡಿಸ್ತಾ ಅಲ್ಲಿನ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ರು. ಯಾವ ರೀತಿಯಾಗೆಲ್ಲ ಒಂದು ಸಹಕಾರವನ್ನ ಕೊಡ್ಬೋದು ಕೇಂದ್ರ ಸರ್ಕಾರ, ಅದೆಲ್ಲದರ ನೆರವನ್ನ ನಾವು ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ ಪ್ರಧಾನಮಂತ್ರಿ. ಅಂದ್ರೆ ಆ ದೃಶ್ಯಾವಳಿಯನ್ನ ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಎಂತ ಘೋರ ದುರಂತ ಅಲ್ಲಿ ಸಂಭವಿಸಿದೆ ಗುಡ್ಡ ಕುಸಿತದ ಹಿನ್ನೆಲೆಯಲ್ಲಿ ಅನ್ನುವಂಥದ್ದನ್ನ.
Wayanad ಮಾಜಿ ಸಂಸದ ರಾಹುಲ್ ಗಾಂಧಿ ಅವರು ಕೂಡ ಕೇರಳದ ಈ ಘಟನೆಗೆ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಅವರೇ ಪ್ರತಿನಿಧಿಸ್ತಾ ಇದ್ದಂತ ಕ್ಷೇತ್ರ ಈ ಹಿಂದೆ 2 ಬಾರಿ, ಈ ಸಲನೂ ಗೆದ್ದಿದ್ರು, ಆದ್ರೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೆ ತಾವು ಪ್ರತಿನಿಧಿಸಿದ ಕ್ಷೇತ್ರದಲ್ಲಿ ಹೀಗಾಯ್ತಲ್ಲ ಅಂತೇಳಿ ಸಹಜವಾಗಿ ಒಂದು ಆಘಾತ ಅವರಿಗಾಗಿದೆ, ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬಸ್ಥರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ ರಾಹುಲ್ ಗಾಂಧಿ ಅವರು. ಮತ್ತೆ ಕೇರಳ ಸಿಎಂ ಜೊತೆಯಲ್ಲಿ ನಿರಂತರವಾಗಿ ಚರ್ಚೆಯನ್ನು ಕೂಡ ರಾಹುಲ್ ಗಾಂಧಿ ಮಾಡಿದ್ದಾರೆ. ಘಟನೆ ಬಗ್ಗೆ ರಕ್ಷಣಾ ಸಚಿವರ ಜೊತೆ ಮಾತನಾಡಿ ಹೆಚ್ಚಿನ ನೆರವಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಯುಡಿಎಫ್ ಕಾರ್ಯಕರ್ತರು ರಕ್ಷಣಾ ಕಾರ್ಯದಲ್ಲಿ ಪಾಲ್ಗೊಳ್ಳೋದಕ್ಕೆ ಕರೆಯನ್ನು ನೀಡಲಾಗಿದೆ. ಆಲ್ರೆಡಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನಾನು ಕೇರಳ ಸಿಎಂ ಜೊತೆ ಮಾತನಾಡಿದಾಗಿದೆ, ಕೇಂದ್ರದಿಂದ ಏನೆಲ್ಲ ಸಹಾಯ ಬೇಕು ನಾವು ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ. ಇನ್ನು ರಾಹುಲ್ ಗಾಂಧಿ ಕೂಡ ತಮ್ಮ ಕೈಯಲ್ಲಿ ಏನ್ ಸಾಧ್ಯ ಇದೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ.
ಅವರ ಕಾರ್ಯಕರ್ತರಿಗೂ ಕೂಡ ಕರೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ LDF ಮತ್ತೆ UDF ಇರುವಂಥದ್ದು. UDFನ ಕಾರ್ಯಕರ್ತರುಗಳಿಗೆ ರಕ್ಷಣಾ ಕಾರ್ಯದಲ್ಲಿ ಭಾಗಿಯಾಗಿ ಅಂತ ರಾಹುಲ್ ಗಾಂಧಿ ಕರೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಸೇರಿದಂತೆ ಕೆಲವೊಂದು ಎಡಪಕ್ಷಗಳು, ಮುಸ್ಲಿಂ ಲೀಗ್ ಇವರೆಲ್ಲ ಸೇರ್ಕೊಂಡು ಒಂದು UDF ಅಂತ ಒಂದು ಒಕ್ಕೂಟ ಇರುವಂಥದ್ದು. ಆ ಒಂದು ಒಕ್ಕೂಟದ ಕಾರ್ಯಕರ್ತರುಗಳಿಗೆ ರಾಹುಲ್ ಗಾಂಧಿ ಕರೆ ಕೊಟ್ಟಿದ್ದಾರೆ, ರಕ್ಷಣಾ ಕಾರ್ಯದಲ್ಲಿ ನೀವು ಕೂಡ ಭಾಗಿಯಾಗಿ, ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ಅಲ್ಲಿ ನೆರವನ್ನ ಕೊಡಬೇಕು, ಸಹಕಾರವನ್ನ ಕೊಡಬೇಕು ಅಂತ ಹೇಳಿದ್ದಾರೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ್, ನೋಡ್ತಾ ಇದ್ವಿ ವಯನಾಡಿನಲ್ಲಿ ಎಂತಹ ಘೋರ ದುರಂತ ಸಂಭವಿಸಿದೆ ಅಂತ, ಅಲ್ಲಿ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಈಗ NDRF SDRF ಜೊತೆಗೆ ಆರ್ಮಿ ಕೂಡ ಬರುವಂತ ಸಾಧ್ಯತೆ ಇದೆಯಾ? ಏನ್ ಅಪ್ಡೇಟ್ ಸಿಗ್ತಾ ಇದೆ ನಿಮ್ಗೆ?
ಬೆಳಂಬೆಳಗ್ಗೆ ಕೇರಳದ ವಯನಾಡಿನ ಮೆಪ್ಪ ಪ್ರದೇಶದಲ್ಲಿ ಗುಡ್ಡ ಕುಸಿತವಾಗಿರುವಂತದ್ದು. ಅಂದ್ರೆ ಹೇಳಿ ಕೇಳಿ ಕೇರಳ ಗುಡ್ಡಗಾಡು ಪ್ರದೇಶ. ಹಾಗಾಗಿ ಏನು ಭಾರಿ ಮಳೆಯಿಂದಾಗಿ ಅಲ್ಲಿ ಗುಡ್ಡಗಾಡು ಕುಸಿತದಿಂದ ಸುಮಾರು ನೂರಾರು ಸಂಖ್ಯೆಯಲ್ಲಿ ಜನರು ಸಿಲುಕಿಕೊಂಡಿರುವ ಮಾಹಿತಿ ಈಗ ಲಭ್ಯವಾಗಿರುವಂತದ್ದು. ಅಲ್ಲದೆ ಸುಮಾರು ಏನು 19 ಹೆಚ್ಚು ಜನರು ಈಗಾಗಲೇ ಮೃತಪಟ್ಟಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೂಡ ರವಾನೆ ಮಾಡಿರುವಂತದ್ದು. ಅಲ್ಲದೆ ಈಗಾಗಲೇ NDRF ಇರ್ಬೋದು, SDRF ಎಲ್ಲಾ ತಂಡಗಳು ಕೂಡ ಕೇರಳದಲ್ಲಿ ಅಂದ್ರೆ wayanad ಪ್ರದೇಶದಲ್ಲಿ ಬೀಡುಬಿಟ್ಟು ಎಲ್ಲರನ್ನು ರಕ್ಷಣೆ ಮಾಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಏನು ಮಳೆಯಿಂದಾಗಿ ಅಪಾರ ಪ್ರಮಾಣದ ನೀರಿನಿಂದಾಗಿ ರಕ್ಷಣೆಗೆ ಕೊಂಚ ವಿಳಂಬ ಆಗ್ತಾ ಇರುವಂತದ್ದು ಈಗ ಸದ್ಯಕ್ಕೆ ತಿಳಿದಿರುವಂತಹ ಮಾಹಿತಿ. ಅಂತಂದ್ರೆ ಏನು ಮಳೆ ಹಾಗೂ ಭಾರಿ ಪ್ರಮಾಣದ ನೀರು ಆ ಗುಡ್ಡಗಾಡು ಪ್ರದೇಶದಲ್ಲಿ ಹರಿತಾ ಇರೋ ಕಾರಣಕ್ಕಾಗಿ ರಕ್ಷಣೆಗೆ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಈಗ ಕೊಂಚ ಮಳೆ ತೆಗೆದ ನಂತರ ಹಾಗೂ ನೀರಿನ ಹರಿವು ತಗ್ಗಿದ ನಂತರ ಎಲ್ಲರನ್ನು ರಕ್ಷಣೆ ಮಾಡುವ ಸಾಧ್ಯತೆಗಳು ಇದೆ. ಆದ್ರೆ ಈಗಾಗಲೇ ಏನು ಆ ಗುಡ್ಡದ ಅಡಿಯಲ್ಲಿ ಸುಮಾರು 100ಕ್ಕೆ ಎಷ್ಟು ಜನರು ಸಿಲುಕಿರುವ ಶಂಕೆ ಇದೆ ಪೃಥ್ವಿ.
ಆನಂದ್, ಇವರೆಲ್ಲ ಬಹುತೇಕ ಪ್ರವಾಸಿಗರು ಅಂತ ಕಾಣಿಸುತ್ತೆ. ಎಲ್ಲಿನವರು? ಸೊ ಅಲ್ಲಿ ಬಂದಿದ್ದ ಕಾರಣ ಅಂದ್ರೆ ಪ್ರವಾಸಕ್ಕೆ ಅಂತ ಬಂದಿದ್ರ ಅಥವಾ ಸ್ಥಳೀಯರ? ಅದ್ರ ಬಗ್ಗೆ ಇನ್ಫಾರ್ಮೇಶನ್?
ಶರ್ಮಿತಾ, ಈಗ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಕೆಲವರು ಪ್ರವಾಸಿಗರು ಇದ್ದಾರೆ, ಅಲ್ಲೇ ಸ್ಥಳೀಯರು ಅಂದ್ರೆ ಅಲ್ಲಿ ಯಾರು ದಿನನಿತ್ಯ ಓಡಾಟ ಮಾಡ್ತಾ ಇದ್ರು, ಅಂದ್ರೆ ವ್ಯಾಪಾರಕ್ಕಿರ್ಬೋದು ಅಥವಾ ಅಕ್ಕಪಕ್ಕದ ಊರುಗಳಿಗೆ ಯಾರು ಜರ್ನಿಯನ್ನ ಮಾಡ್ತಾ ಇದ್ರು ಅವರು ಕೂಡ ಸಿಲುಕಿರುವಂತಹ ಮಾಹಿತಿ ಸದ್ಯಕ್ಕಿದೆ. ಆದ್ರೆ ಈಗ ಏನು ಸದ್ಯ ಕೇರಳದ ಸರ್ಕಾರ ಅಲ್ಲಿ ಬೀಡು ಬಿಟ್ಟಿರುವಂತದ್ದು, ಮುಖ್ಯಮಂತ್ರಿ ಪಿಣರಾಯಿ ಏನಿದ್ದಾರೆ ಅವರು ಅಲ್ಲಿ ಈಗಾಗಲೇ ಸಚಿವರನ್ನ ನೇಮಕ ಮಾಡಿದ್ದಾರೆ. ಇನ್ನಷ್ಟು ಯಾರ್ಯಾರು ಸಿಲುಕಿದ್ದಾರೆ, ಯಾವ್ಯಾವ ರಾಜ್ಯದವರು ಇದ್ದಾರೆ ಅನ್ನುವಂಥದ್ದು ಇನ್ನಷ್ಟೇ ಮಾಹಿತಿ ಗೊತ್ತಾಗ್ಬೇಕಾಗಿದೆ ಶರ್ಮಿತಾ.
ಅಲ್ಲಿ.
ಓಕೆ, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ದನ್ನು ನೋಡ್ಬೋದು. NDRF ಮತ್ತು SDRFನವರು ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಆರೆಂಜ್ ಕಲರ್ ಹಾಕಿರುವಂಥ ಜಾಕೆಟ್ನಲ್ಲಿ ಇರುವಂಥವರು NDRF ತಂಡದವರು. ಅವರು ಸಾಕಷ್ಟು ತಂಡಗಳು ಈಗ ಆಲ್ರೆಡಿ NDRFನವರು ಅಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವಂಥದ್ದನ್ನು ಕೂಡ ನೀವು ನೋಡ್ಬೋದು. ಮೃತದೇಹಗಳನ್ನು ಹೊರಗಡೆ ತೆಗೆಯಲಾಗ್ತಾ ಇದೆ. ಗುಡ್ಡದ ಅಡಿಯಲ್ಲಿ ಸಿಕ್ಕಾಕೊಂಡಿರುವಂಥವರನ್ನ ರಕ್ಷಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಅಲ್ಲಿರುವಂಥ ಸ್ಥಳೀಯರು ಕೂಡ NDRF SDRF ಜೊತೆ ಕೈ ಜೋಡಿಸಿರುವಂಥದ್ದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅಲ್ಲಿನ ಸರ್ಕಾರ ಕೂಡ ಈಗ ಆಲ್ರೆಡಿ ಸಾಕಷ್ಟು ಜನ ಸಚಿವರನ್ನ ಕಳಿಸಿರುವಂಥದ್ದು. ಆ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ, ಅದಕ್ಕೆ ಏನೆಲ್ಲ ಸಹಕಾರ ಬೇಕು ಅದೆಲ್ಲವನ್ನು ಕೂಡ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರೆಲ್ಲ ಯಾವ ರೀತಿಯಾಗಿ ಕೊಚ್ಕೊಂಡು ಹೋಗಿದೆ ಅನ್ನುವಂಥದ್ದನ್ನ ಕೂಡ ನೀವು ನೋಡ್ಬೋದು.
ಇನ್ನು ಭೂಕುಸಿತ ಪದೇ ಪದೇ ಈ ಮಡಿಕೇರಿ ಭಾಗ, ಕೊಡಗು ಭಾಗ, ಈ wayanad ಪ್ರದೇಶ, ಕೇರಳದ ಸಾಕಷ್ಟು ಪ್ರದೇಶ ಇಲ್ಲೇ ಯಾಕೆ ಆಗ್ತಿದೆ ಅಂತ ಬಂದಾಗ ಭೂತಜ್ಞರು ಹೇಳೋದು, ಮಳೆಗಾಲಕ್ಕೂ ಮುಂಚಿತವಾಗಿ ಯಾವ್ಯಾವ ಭೂಮಿ ಅಪಾಯದಲ್ಲಿದೆ ಅಂತ ಹೇಳಿ ಮೊದಲೇ ಗುರುತನ್ನ ಮಾಡಿರ್ತಾರೆ, ಜಿಲ್ಲಾಡಳಿತಕ್ಕೂ ಕೂಡ ಅಲರ್ಟ್ ಅನ್ನ ಮಾಡಿರ್ತಾರೆ. ಆದ್ರೆ ಇಲ್ಲಿ ಪದೇ ಪದೇ ಮನುಷ್ಯ ಮಾಡುವಂತ ತಪ್ಪುಗಳಿಂದ ಪ್ರಕೃತಿ ಮುನಿದ್ರೆ ಈ ತರದೆಲ್ಲ ಭೂಕುಸಿತ ಸಂಭವಿಸುತ್ತೆ. ಎಸ್ಪೆಷಲಿ ಈ wayanad ಪ್ರದೇಶದಲ್ಲಿ ಈ ರೆಸಾರ್ಟ್ಗಳು, ಹೋಮ್ ಸ್ಟೇಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಮಣ್ಣನ್ನ ಅಗಿತಾ ಇದ್ದಂಗೆ JCBಗಳ ಮುಖಾಂತರ ಸೊ ಸಹಜವಾಗಿ ಭೂಮಿ ಆ ಮಣ್ಣು ಸಡಿಲ ಆಗ್ತಾ ಬರುತ್ತೆ. ಇಂಥ ದುರಂತಗಳು ಮಳೆಗಾಲದಲ್ಲಿ ನಾವು ನೋಡ್ತಲೇ ಇರ್ತೀವಿ.
ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳನ್ನ ಕೂಡ. ಇಲ್ಲಿ ಪ್ರಮುಖವಾಗಿ ಈಗಷ್ಟೇ ಹೇಳ್ದಂತೆ ಅಲ್ಲಿ ಪ್ರಕೃತಿ ವಿಕೋಪಗಳಿಗೆ ಕಾರಣ ಅಂದ್ರೆ ಮನುಷ್ಯ ಮಾಡುವಂಥ ಎಡವಟ್ಟುಗಳಿಂದಲೇ ಇಂಥ ದೊಡ್ಡ ಘೋರ ದುರಂತಗಳು ಸಂಭವಿಸ್ತಾ ಇದ್ದಾವೆ ಅಂತ. Because ಅಲ್ಲಿ ಮರಗಳನ್ನ ಕಡಿದು ರೆಸಾರ್ಟ್ಗಳನ್ನ ಮಾಡುವಂಥದ್ದಾಗಿರ್ಬೋದು, ರೋಡ್ಗಳನ್ನ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಮನೆಗಳನ್ನ ಕಟ್ತಾ ಇರುವಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಆ ಗುಡ್ಡಗಳಿಗೆ ಎಫೆಕ್ಟ್ ಆಗುತ್ತೆ. ಅದರ ಜೊತೆಗೆ ಈ ಗುಡ್ಡಗಾಡು ಪ್ರದೇಶ ಸ್ವಲ್ಪ ಲೂಸ್ ಇರುವಂಥ ಮಣ್ಣಾಗಿರುವಂಥ ಕಾರಣಕ್ಕೆ ಧಾರಾಕಾರವಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಕಾಮಗಾರಿಗಳನ್ನ ಕೈಗೊಂಡಾಗ ಅದರ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ರು ತಜ್ಞರು. ಅದೇ ರೀತಿಯಾಗಿ ಆಗ್ತಾ ಇದೆ.
ಇನ್ನು ಭೂಕುಸಿತ ಆಗಿರುವಂತಹ ಜಾಗದಲ್ಲಿ ಸಮರೋಪಾದಿಯಲ್ಲಿ ರಕ್ಷಣಾ ಕಾರ್ಯ ನಡೀತಾ ಇದೆ. 250ಕ್ಕೂ ಹೆಚ್ಚು ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಇದ್ದಾರೆ, ಸಿವಿಲ್ ಡಿಫೆನ್ಸ್ ಸಿಬ್ಬಂದಿ ಇದ್ದಾರೆ, NDRF ಸಿಬ್ಬಂದಿ, SDRF ಸಿಬ್ಬಂದಿ, ಹೀಗೆ ಬೇರೆ ಬೇರೆ ಟೀಮ್ ಅಲ್ಲಿ ಜಾಯಿನ್ ಆಗಿದೆ. ಟೋಟಲ್ ಆಗಿ 250ಕ್ಕೂ ಹೆಚ್ಚು ಸಿಬ್ಬಂದಿ ಏಕಕಾಲಕ್ಕೆ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಲೇ ಇದ್ದಾರೆ.
ಇಂದು ಬೆಳಗ್ಗೆ 2 ಗಂಟೆಯಿಂದ 4 ಗಂಟೆಯ ನಡುವೆ ಈ ಭೂಕುಸಿತ ಸಂಭವಿಸಿರುವಂಥದ್ದು. ಮುಂಡಕೈ ಮತ್ತು ಚೂರಲ್ ಮಾಲಾ ಬಳಿ ಈ ಭೂಕುಸಿತ ಸಂಭವಿಸಿದೆ. ಕೇರಳ ಸರ್ಕಾರದಿಂದ ಕಂಟ್ರೋಲ್ ರೂಮ್ ಅನ್ನ ಕೂಡ ಸ್ಥಾಪನೆ ಮಾಡಲಾಗಿದೆ. Because ನೆರವನ್ನ ಕೊಡುವಂತ ನಿಟ್ಟಿನಲ್ಲಿ. ಹಾಗೆ ಯಾರ್ಯಾದ್ರೂ ಅವರ ಕುಟುಂಬದವರು ಏನಾದರೂ ಮಿಸ್ ಆಗಿದ್ರೆ ಈ ಕಂಟ್ರೋಲ್ ರೂಮ್ಗೆ ಸಂಪರ್ಕವನ್ನ ಮಾಡ್ಬೋದು. ಸೊ ಹೀಗಾಗಿ ಅಲ್ಲಿ ನಂಬರನ್ನ ಕೂಡ ಕೊಡಲಾಗಿದೆ. ಏನೇ ಪರಿಸ್ಥಿತಿ ಇದ್ರೂ ಕೂಡ ಸರ್ಕಾರದ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ಕಂಟ್ರೋಲ್ ರೂಮ್ ಅನ್ನ ಓಪನ್ ಮಾಡಲಾಗಿರುವಂಥದ್ದು. 250ಕ್ಕೂ ಹೆಚ್ಚು ಸಿಬ್ಬಂದಿಯಿಂದ ಕಾರ್ಯಾಚರಣೆಯನ್ನ ಮಾಡಲಾಗ್ತದೆ. ಭೂಕುಸಿತ ಅಂತ ಬಂದಂತ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಡೀ ಗುಡ್ಡ ಜಾರ್ಬಿಟ್ಟಿರುತ್ತೆ. ಆ ನೀರಿನ ಜೊತೆನೂ ಕೂಡ ಅಲ್ಲಿ ಮನೆಗಳೆಲ್ಲ ಕೊಚ್ಕೊಂಡು ಹೋಗಿರುವಂಥದ್ದನ್ನ ತೋರಿಸ್ತಾ ಇದ್ವಿ, ಹಾನಿಯಾಗಿರುವಂಥದ್ದನ್ನ ತೋರಿಸ್ತಾ ಇದ್ವಿ.
ಎಸ್ಪೆಷಲಿ ಈಗ 2 ಗಂಟೆಯಿಂದ 4 ಗಂಟೆ ಬೆಳಗಿನ ಜಾವ ಆಗಿದ್ರಿಂದ ಬಹುಶಃ ಅಲ್ಲಿ ಓಡ್ ಹೋಗಿ ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೂ ಕೂಡ ಚಾನ್ಸ್ ಸಿಕ್ಕಿಲ್ಲ ಅವ್ರಿಗೆ. ಎಲ್ಲ ಗಾಢ ನಿದ್ರೆಯಲ್ಲಿ ಇದ್ರು ಆ ಟೈಮ್ನಲ್ಲಿ ಅನ್ಸುತ್ತೆ. ಅಟ್ಲೀಸ್ಟ್ ಹಗ್ಲೊತ್ತಾಗಿದ್ರೆ ಒಂದು ಕ್ಲೂನಾದ್ರೂ ಸಿಗ್ತಾ ಇತ್ತು, ಭೂಮಿ ಜರಿದು ಬರುವಾಗ ಅಲ್ಲಿಂದ ಓಡ್ ಬಂದು ಪ್ರಾಣ ಉಳಿಸ್ಕೊಳ್ಳೋದಕ್ಕಾದ್ರೂ ಪ್ರಯತ್ನ ಪಡ್ತಿದ್ರು ಅಂತ ಅನ್ಸುತ್ತೆ.
ಆಲ್ಮೋಸ್ಟ್ ಈ ಕೇರಳ ಅಂತ ಬಂದಾಗ ಗುಡ್ಡಗಾಡಿಂದನೇ ಆವೃತ ಆಗಿರುವಂಥ ಪ್ರದೇಶಗಳೇ ಇರುವಂಥದ್ದು ಅಲ್ಲಿ. ಸೊ ಒಂದು ಗುಡ್ಡ ಜರಿದ್ರೂ ಕೂಡ ಮತ್ತೊಂದು ಗುಡ್ಡಕ್ಕೆ ಎಫೆಕ್ಟು. ಅದರ ಜೊತೆಗೆ ಗುಡ್ಡಗಾಡಿನ ಮೇಲೇನೆ ಸಾಕಷ್ಟು ಜನ ಕುಟುಂಬಗಳು ತಮ್ಮ ಜೀವನವನ್ನ ಕಟ್ಕೊಂಡಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಇನ್ನೂ ಎಕ್ಸಾಕ್ಟ್ ಆಗಿ ಗೊತ್ತಾಗಿಲ್ಲ ಎಷ್ಟು ಜನ ಆಕ್ಚುಲಿ ಗುಡ್ಡದಡಿ ಸಿಕ್ಕಾಕೊಂಡಿದ್ದಾರೆ, ಇನ್ನು ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅಂತ. ಸಿಗ್ತಾ ಇರುವಂತ ಮೃತದೇಹದ ಲೆಕ್ಕದ ಆಧಾರದಲ್ಲಿ ಇದುವರೆಗೂ 21 ಜನ ಸಾವನ್ನಪ್ಪಿರುವಂಥದ್ರ ಬಗ್ಗೆ ಗೊತ್ತಾಗಿದೆ. ಆದ್ರೆ ಕ್ಲಿಯರ್ ಕಟ್ ಆಗಿ ಎಷ್ಟು ಜನ, ಯಾರ್ಯಾರಿದ್ರು, ಏನು ಎತ್ತ, ಇದ್ಯಾವುದ್ರ ಬಗ್ಗೆನೂ ಕೂಡ ಮಾಹಿತಿ ಇಲ್ಲ. ಎಷ್ಟು ಕುಟುಂಬಗಳು ನಾಶ ಆಗೋಗಿದೆಯೋ ಗೊತ್ತಿಲ್ಲ. Because 21 ಜನ ಈಗ ಆಲ್ರೆಡಿ ಸಾವನ್ನಪ್ಪಿದ್ದಾರೆ. 21 ಜನರ ಮೃತದೇಹ ಅಷ್ಟೇ ಇನ್ನೂ ಸಿಕ್ಕಿರುವಂಥದ್ದು. ಇನ್ನು 100ಕ್ಕೂ ಹೆಚ್ಚು ಜನ ಅಂತ ಹೇಳಲಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬದುಕಿರುವಂಥ ಚಾನ್ಸಸ್ಗಳು ತೀರಾ ಕಡಿಮೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಇದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.